ಆತ್ಮೀಯರೆಲ್ಲರಿಗೂ ಸುಸ್ವಾಗತ. S S L C ತಿಳಿಗನ್ನಡ ದ್ವಿತೀಯ ಭಾಷಾ ಪಠ್ಯಪುಸ್ತಕದ ಪದ್ಯ ಮೂರು ಸದ್ದು ಮಾಡದಿರು ಈ ಪದ್ಯ ಭಾಗವನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ಕವಿ ಪರಿಚಯವನ್ನ ತಿಳಿದುಕೊಳ್ಳೋಣ. ಬರೆದವರು ಸಿ ಪಿ ಕೃಷ್ಣಕುಮಾರ್. ಇವರ ಕಾಲ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ಹಾಗೆ ಹುಟ್ಟಿದಂತಹ ಸ್ಥಳ ಕೃಷ್ಣರಾಜನಗರ ತಾಲೂಕಿನ ಚಿಕ್ಕನಾಯಕನಹಳ್ಳಿ. ಬರೆದಂತಹ ಕೃತಿಗಳು ಅನೇಕ ಕೃತಿಗಳಲ್ಲಿ ಸುಲಭವಾದಂತಹ ಕೃತಿಗಳನ್ನ ಇಲ್ಲಿ ಕೊಟ್ಟಿದ್ದೇನೆ. ಬೊಗಸೆ, ಕನ್ನಡ ಚತುರ್ಮುಖ, ಕಾವ್ಯಾನಂದ್ ಕಾವ್ಯಾರಾಧನ. ಹಾಗೆ ಇವರು ಇವರಿಗೆ ದೊರೆತಂತಹ ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜಾನಪದ ತಜ್ಞ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ. ಮಕ್ಕಳೇ, ನಿಮಗೆ ಸುಲಭವಾದಂತಹ ಕೆಲವು ಅವರ ಕೃತಿಗಳು ಮತ್ತು ಪ್ರಶಸ್ತಿಗಳನ್ನ ಪುಸ್ತಕದಲ್ಲಿ ಅಭ್ಯಾಸ ಮಾಡಬಹುದು. ಆ ಮೂಲಕ ನೀವು ಒಂದು ವಾಕ್ಯದ ರೂಪದಲ್ಲಿ ಬರೆದ್ರೆ ಇನ್ನೂ ಎಫೆಕ್ಟಿವ್ ಆಗಿ ಇರುತ್ತೆ ಅಂತ ನಾನು ಹೇಳ್ತೀನಿ. ಪಾಠ ಪ್ರವೇಶ. ಆಡಂಬರ, ಪ್ರದರ್ಶನ ಇವುಗಳಿಗೆ ಜನ ಮನ ಸೋಲುವುದು ಸಾಮಾನ್ಯ. ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರೋ ಹಾಗೆ ಮನುಷ್ಯರು ಏನ್ ಮಾಡ್ತಾರೆ, ಆಡಂಬರ ಅಂದ್ರೆ ತೋರ್ಪಡಿಕೆ, ಪ್ರದರ್ಶನ ಅಂದ್ರೆ ಬೇರೆಯವ್ರಿಗೆ ನಾನು ಹಾಗಿದ್ದೀನಿ ಹೀಗಿದ್ದೀನಿ ಅಂತ ತೋರಿಸ್ಕೊಳ್ತಾರಲ್ಲ, ಅಂತವ್ರಿಗೆ ಜನ ಸೋಲ್ತಾರೆ. ಮನಸೋಲುವುದು ಅದು ಒಂದು ಕಾಮನ್, ಸಾಮಾನ್ಯ. ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಪಡೆಯುವುದೇ ಜೀವನದ ಸಾರ್ಥಕವೆಂದು ಬಹಳಷ್ಟು ಮಂದಿ ತಿಳಿದಿದ್ದಾರೆ. ಈಗ ನಮ್ಗೆ ಎಲ್ಲಾ ಗೊತ್ತಿರೋ ರೀತಿಯಲ್ಲಿ ಅಂದ್ರೆ ನೇರ ಒಂದು ನೋಟಕ್ಕೆ ಆ ನಾವು ಹೆಸರು ಮಾಡ್ಬೇಕು, ಕೀರ್ತಿ ಮಾಡ್ಬೇಕು, ಹಾಗೆ ನಾವು ಸಂಪತ್ತನ್ನ ಹಣವನ್ನ ಗಳಿಸ್ಬೇಕು ಅನ್ನೋದೇ ಎಲ್ಲರ ಒಂದು ಉದ್ದೇಶ, ಆಸೆ, ಹಾಗೆ ಅದೇ ಗುರಿ ಅಂತ ಜನ ತಿಳ್ಕೊಂಡಿರ್ತಾರೆ. ಆದರೆ ನಮ್ಮೆಲ್ಲರ ಬಾಳಿಗೆ ಆಧಾರವಾಗಿರುವ ಪ್ರಕೃತಿಯು ಯಾವುದೇ ಸದ್ದುಗದ್ದಲ ಇಲ್ಲದೆ ತನ್ನ ಎಲ್ಲಾ ಕಾರ್ಯ ಚಟುವಟಿಕೆಗಳನ್ನ ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ. ಆದ್ರೆ ನೀವು ಪ್ರಕೃತಿಯನ್ನ ನೋಡಿ, ಯಾವುದೇ ರೀತಿಯ ಒಂದು ಸದ್ದು ಗದ್ದಲ ಅಥವಾ ನಾನೇ ಹೂ ಕೊಡೋದು, ನಾನೇ ಹಣ್ಣು ಕೊಡೋದು, ನಾನೇ ಹೂ ಕೊಡ ಏನು ಆ ಬೆಳಕನ್ನ ಕೊಡೋದು ಜಗತ್ತಿಗೆ ಅಂತ ಹೇಳಿ ಆ ಯಾ ಯಾವುದೇ ಪ್ರಕೃತಿಯಲ್ಲಿ ಯಾವುದೇ ರೀತಿಯ ಸೌಂಡ್ ಅಥವಾ ಮಾತು ಕೇಳಿ ಬರೋದಿಲ್ಲ. ಆದರೆ ಮನುಷ್ಯ ಹಾಗಲ್ಲ, ಅವನು ನಾನೇ ಎಲ್ಲ ಮಾಡಿದ್ದು ಅಂತ ಹೇಳ್ಕೊಳ್ತಾನೆ. ಅಲ್ಲಿಗೆ ಕೆಲವು ನಿದರ್ಶನಗಳನ್ನ ನೋಡಬಹುದು. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವುದು. ಯಾವತ್ತಾದ್ರೂ ಆಕಾಶ ನಾನು ಮಿನುಗ್ತಾ ಇದ್ದೀನಿ, ಆಕಾಶದಲ್ಲಿ ನಕ್ಷತ್ರ ನಾನು ತಾನು ಮಿನುಗ್ತಾ ಇದ್ದೀನಿ ಅಂತ ಹೇಳುತ್ತಾ ಇಲ್ಲ. ಹಾಗೆ ಕಾಮನ ಬಿಲ್ಲು ನಾನು ಏಳು ಬಣ್ಣಗಳಿಂದ ಆ ಇಲ್ಲಿ ಇದ್ದೀನಿ ನೋಡಿ ಅಂತ ಹೇಳುತ್ತಾ ಇಲ್ಲ. ಪುಷ್ಪ ಅರಳಿ ಪರಿಮಳವನ್ನ ಸೂಚ ಸೂಸುವುದು, ಹಾಗೆ ಹೂ ಅರಳೋದು ಇರ್ಬೋದು, ಕಾಯಿಗಳು ಮಾಗಿ ಹಣ್ಣಾಗೋದಿರ್ಬೋದು, ಇಂತಹ ನೂರಾರು ಅದ್ಭುತಗಳನ್ನ ಅಂದ್ರೆ ವಂಡರ್ಸ್ ಅಂತಾನೆ ನಾವು ಕರಿಬೋದು. ಈ ಪ್ರಕೃತಿಯಲ್ಲಿ ನೇಚರಲ್ಲಿ ಸದಾ ಕಾಲ ಇದ್ದೇ ಇರುತ್ತೆ. ಆದ್ರೆ ಇವೆಲ್ಲ ಶಾಂತಿಯಿಂದ ತಾವು ತಮ್ಮ ಕಾರ್ಯಗಳನ್ನ ಮಾಡ್ಕೊಳ್ತಾ ಹೋಗ್ತವೆ. ಆದರೆ ಮನುಷ್ಯ ಒಂದು ಸಣ್ಣ ಕೆಲಸ ಮಾಡಿದ್ರು ಕೂಡ ದೊಡ್ಡದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಗ್ ಮಾಡಿದ್ದೀನಿ ಹೀಗ್ ಮಾಡಿದ್ದೀನಿ ಅಂತ ಪ್ರಚಾರವನ್ನ ಮಾಡ್ಕೊಳ್ತಾನೆ. ಆದ್ರೆ ಆ ರೀತಿ ಮಾಡಬಾರ್ದು ಅಂತ ಹೇಳಿ.
ಕವಿ ಈ ಒಂದು ಪದ್ಯದ ಮೂಲಕ ತಾನು ಸಂದೇಶವನ್ನ ಕೊಡ್ತಾರೆ. ಇಲ್ಲಿ ಮನು ಮನುಷ್ಯ ತನ್ನ ಅಹಂಕಾರವನ್ನ ತೊರೆದು ಶಾಂತಿ, ಸಹನೆ, ಪ್ರೀತಿಗಳಿಂದ ಕರ್ತವ್ಯವನ್ನ ಮೌನವಾಗಿ ಮಾಡಿ ಮುಗಿಸ್ಬೇಕು. ಮೌನ ಅಂತ ಹೇಳಿದ್ರೆ ಸೈಲೆನ್ಸ್ ಅಂತ ನಾವೇನ್ ಕರಿತೀವಿ, ಎಲ್ಲವನ್ನ ಸೈಲೆಂಟ್ ಆಗಿ ನಾವು ಮಾಡ್ತಾ ನಮ್ಮ ಕೆಲಸವನ್ನ ಮುಗಿಸ್ಬೇಕು ಅಂತ ಹೇಳಿ ಒಂದು ಸಂದೇಶವನ್ನ ಕೊಡ್ತಾರೆ. ಹಾಗೆ ಮೊದಲಿಗೆ ಸದ್ದು ಸದ್ದು ಮಾಡದೆ ಬಾಳು ಬಾಳೆಲವೋ ಜೀವ, ಗದ್ದಲದ ಬಿರುದಿರದೆ ಸೇರು ರೇವ. ರೇವ ಅಂತ ಹೇಳಿದ್ರೆ ಬಂದರು ಅಥವಾ ಪಟ್ಟಣ, ಒಂದು ಏನು ಆ ದಡ ಅಂತ ನಾವು ಕರಿತೀವಿ. ಇಲ್ಲಿ ಮನುಷ್ಯ ತಾನು ಮಾಡೋದೆಲ್ಲ ಏನಕ್ಕೋಸ್ಕರ? ತಾನು ಗುರಿಯನ್ನ ಅಥವಾ ದಡವನ್ನ ಸೇರೋದಕ್ಕೋಸ್ಕರ. ಸೊ ಈ ಒಂದು ಎರಡು ಲೈನ್ಗಳ ಮೂಲಕ ಪ ಪದ್ಯವನ್ನ ಪ್ರಾರಂಭ ಮಾಡ್ತಾರೆ. ಸದ್ದು ಮಾಡದೆ ಬಾಳು ಬಾಳೆಲವೋ ಜೀವ. ಮನುಷ್ಯನಾದಂತಹ ಈ ಮನುಷ್ಯನೇ, ನೀನು ಸದ್ದು ಮಾಡದೆ, ಯಾವುದೇ ರೀತಿಯ ಗದ್ದಲ ಮಾಡದೆ ಬಾಳಬೇಕು ಅಥವಾ ಬಾಳೆಲವೋ ಜೀವ. ಅತ್ ಹಾಗೆ ಗದ್ದಲದ ಬಿರುದಿರದೆ ಸೇರು ರೇವ, ಯಾವುದೇ ರೀತಿ ಗದ್ದಲ ಅಥವಾ ಆ ಒಂದು ಸೌಂಡನ್ನ ಮಾಡದೆ ನಿನ್ನ ಗುರಿಯನ್ನ ತಲುಪಬೇಕು ಅಂತ ಹೇಳಿ ಕವಿ ಈ ಪದ್ಯವನ್ನ ಪ್ರಾರಂಭಿಸ್ತಾರೆ. ಹಸಿ ಸೌದೆ ಬುಸುಗುಟ್ಟಿ ದನಿಯ ನೆತ್ತುವುದಲ್ತೆ, ಕಿಡಿ ಸೋಕೆ ಮದ್ದು ಸಿಡಿದಬ್ಬರಿಪುದು, ಅಂತಿರದೆ ರವಿ ಕರಕೆ ಕರಗು ವಿಬ್ಬನಿ ಒಲಿರು, ಸಿಡುಕು ಮಿಡುಕನು ತೊರೆದು ಮೌನಿಯಾಗು. ಇಲ್ಲಿ ಮೊದಲಿಗೆ, ಕ್ಷಮಿಸಿ, ಇದು ಎರಡನೇ ಪದ್ಯ. ಮೊದಲ ಪದ್ಯದಲ್ಲಿ ತಟ್ಟೆಯೊಳು ಕರ್ಪೂರ ಮೌನದಲ್ಲಿ ಕರಗುವಲು, ದೀಪದೆದುರಿಗೆ ತಿಮಿರ ಸರಿಯುವಂತೆ ಶಾಂತಿಯಲ್ಲಿ ಬದುಕಿನಿ ಕರ್ತವ್ಯವನ್ನು ಮುಗಿಸು, ಕೂಗಾಡಿ ಹಾರಾಡಿ ಫಲವೇನು. ಮೊದಲೇ ಪ್ರಾರಂಭಿಸಿದಂತೆ ಮನುಷ್ಯ ಗದ್ದಲವನ್ನ ಮಾಡದೆ ತನ್ನ ಶಾಂತಿ ರೀತಿಯಲ್ಲಿ ತನ್ನ ಕೆಲಸಗಳನ್ನ ಮಾಡಬೇಕು ಅಂತ ಕವಿ ಹೇಳ್ತಾರೆ. ಹಾಗೆ ನಿಮ್ಗೆ ಗೊತ್ತಿರೋ ಹಾಗೆ ಆಡಂಬರ ಪ್ರದರ್ಶನಕ್ಕೆ ಜನ ಮನಸೋಲ್ತಾರೆ. ಹೆಸರು, ಕೀರ್ತಿ, ಸಂಪತ್ತು ಇದೆಲ್ಲ ಗಳಿಸೋದೇ ತನ್ನ ಒಂದು ಜೀವನದ ಗುರಿ ಅಥವಾ ಸಾರ್ಥಕತೆ ಅಂತ ಜನ ಭಾವಿಸ್ತಾರೆ. ಆದರೆ ಇವೆಲ್ಲಕ್ಕಿಂತ ಶಾಂತಿ, ಸಹನೆ, ಮೌನ, ಪ್ರೀತಿ ಇವೆಲ್ಲ ಕೂಡ ಇಂಪಾರ್ಟೆಂಟು. ಈ ರೀತಿ ತಮ್ಮ ಕರ್ತವ್ಯವನ್ನ ಇವುಗಳ ಮೂಲಕ ಮಾಡಬೇಕು ಅಂತ ಹೇಳಿ ಒಂದು ನಿದರ್ಶನಗಳನ್ನ ಕೊಡ್ತಾರೆ. ತಟ್ಟೆಯಲು ಕರ್ಪೂರ, ತಟ್ಟೆಯಲ್ಲಿ ಅಂದ್ರೆ ತಟ್ಟೆಯಲು ಅಂತ ಹೇಳಿದ್ರೆ ತಟ್ಟೆಯಲ್ಲಿ ಕರ್ಪೂರ ಹೇಗೆ ಮೌನವಾಗಿ ಕರಗುತ್ತೆ, ಅದೇ ರೀತಿಯಾಗಿ ತಾನು ಶಾಂತಿಯಾಗಿ ಕರ್ಪೂರ ಹೇಗೆ ಕರಗುತ್ತೆ ಹಾಗೆ ತಾನು ಏನು ಕೆಲಸವನ್ನ ಮಾಡಬೇಕು. ಈಗ ನೋಡಿ, ಕರ್ಪೂರ ಎಷ್ಟು ಸಮಯ ಉರಿಯುತ್ತೆ ಅಷ್ಟು ಸಮಯನೂ ತಾನು ತನ್ನ ಸುತ್ತಲೂ ಅಥವಾ ತನ್ನ ಸರೌಂಡಿಂಗ್ ಏನು ಬೆಳಕನ್ನ ಕೊಟ್ಟು ಅದು ತನ್ನ ಅವಶೇಷಗಳೇ ಇಲ್ಲ, ನಾನು ಇದ್ ಇರ್ಲೇ ಇಲ್ಲ ಇಲ್ಲಿ ಅನ್ನೋ ರೀತಿಯಾಗಿ ತಾನು ಮರೆಯ ಆಗತ್ತೆ ಈ ಒಂದು ಕರ್ಪೂರ. ಹಾಗೆ ನಮ್ಮ ಕೆಲಸಗಳನ್ನ ನಾವು ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ದೀಪದೆದುರಿಗೆ ಬೆಳಕು.
ದೀಪದೆದುರಿಗೆ ತಿಮಿರ ಸರಿಯುವಂತೆ, ತಿಮಿರ ಅಂತ ಹೇಳಿದ್ರೆ ಕತ್ತಲು. ಈ ದೀಪ ಹಚ್ಚಿದ ತಕ್ಷಣ ಕತ್ತಲು ಹೇಗೆ ಸರಿಯುತ್ತೆ ಅಥವಾ ಮುಂದೆ ಏನು ನಾಶವಾಗುತ್ತೆ, ಕತ್ತಲು ಹೊರಟೋಗುತ್ತೆ, ಆ ರೀತಿ ನಾವು ಮಾಡುವಂತಹ ಕೆಲಸದಿಂದ ಕೆಲವು ಈ ಒಂದು ಅಜ್ಞಾನ ಅಥವಾ ಕತ್ತಲು ಅಂತ ಹೇಳಿದ್ರೆ ಅಜ್ಞಾನದ ಸಂಕೇತ. ಆ ಯಾವಾಗ ದೀಪ ಹಚ್ತೀವಿ ಆ ಅಂಧಕಾರ ಅಥವಾ ಅಜ್ಞಾನ ಹೊರಟು ಹೋಗುತ್ತೆ. ದೀಪದ ಬೆಳಕು ಕಂಡ ಕ್ಷಣ ಕತ್ತಲೆ ಮರೆಯಾಗುವಂತೆ ಶಾಂತಿಯಿಂದ ಸಹನೆಯಿಂದ ಬದುಕಿನ ಒಂದು ಕರ್ತವ್ಯವನ್ನು ಮಾಡಿ ಮುಗಿಸಬೇಕು. ಸುಮ್ಮನೆ ಕೂ ಕೂಗಾಡಿ ಹಾರಾಡಿದರೆ ಅದರಿಂದ ಏನೂ ಪ್ರಯೋಜನವಿಲ್ಲ. ಸೊ ಹೀಗೆ ಶಾಂತಿಯಲ್ಲಿ ಶಾಂತಿಯಲ್ಲಿ ನಾವು ಬದುಕಿನ ಕರ್ತವ್ಯವನ್ನ ಮುಗಿಸ್ಬೇಕು. ಕೂಗಾಡಿ ಹಾರಾಡಿ ಏನೂ ಫಲವಿಲ್ಲ ಅಂತ ಹೇಳಿ ಕವಿ ಇಲ್ಲಿ ಹೇಳ್ತಾರೆ. ಹಾಗೆ ಮೌನಕ್ಕೆ ಇಲ್ಲಿ ಇರುವಂತಹ ಶಕ್ತಿ ಆ ಗದ್ದಲಕ್ಕೆ ಇರೋದಿಲ್ಲ. ಮೌನ ಶಾಂತಿಯ ಸಮಾಧಾನದ ಒಂದು ಪ್ರತೀಕ, ಸಂಕೇತ. ಇದನ್ನ ಪ್ರಕೃತಿಯಲ್ಲಿ ನಾವು ದಿನನಿತ್ಯ ನೋಡುತ್ತಿರುತ್ತೇವೆ. ಪ್ರಕೃತಿಯು ಯಾವುದೇ ಸದ್ದುಗದ್ದಲವನ್ನು ಮಾಡದೆ ತನ್ನ ಕಾರ್ಯ ಚಟುವಟಿಕೆಗಳನ್ನ ಮುಗಿಸಿಕೊಂಡು ಹೋಗುತ್ತಲೇ ಇರುತ್ತದೆ. ಇದನ್ನು ನೋಡಿ ಮನುಷ್ಯನಾದಂತಹ ನಾವು ಕಲಿಯಬೇಕು ಅಂತ ಹೇಳಿ ಕವಿ ಈ ಒಂದು ಪದ್ಯದ ಮೂಲಕ ತಾನು ಸಂದೇಶವನ್ನ ನೀಡ್ತಾ ನೀಡ್ತಾರೆ. ಹಸಿ ಸೌದೆ ಬುಸುಗುಟ್ಟಿ ದನಿಯ ನೆತ್ತುವುದಲ್ತೆ, ಕಿಡಿ ಸೋಕೆ ಮದ್ದು ಸಿಡಿದಬ್ಬರಿಪುದು, ಅಂತಿರದೆ ರವಿ ಕರಕೆ ಕರಗು ವಿಬ್ಬನಿ ಒಲಿರು, ಸಿಡುಕು ಮಿಡುಕನು ತೊರೆದು ಮೌನಿಯಾಗು. ಇಲ್ಲಿ ಕರ್ಪೂರ ಕರಗುವುದು ಒಂದು ಉದಾಹರಣೆಯಾದ್ರೆ, ಮತ್ತೊಂದು ಉದಾಹರಣೆ ಹಸಿ ಸೌದೆ, ರಾ ವುಡ್, ಹಸಿ ಸೌದೆ ಅಂತ ನಾವೇನ್ ಕರಿತೀವಿ, ಅದನ್ನ ಉರ್ಸೋದಕ್ಕೆ ಪ್ರಯತ್ನ ಪಟ್ಟು ನೋಡಿ, ಅದು ಎಷ್ಟು ಸೌಂಡ್ ಮಾಡುತ್ತೆ. ಅದು ಸೌದೆ ಹಸಿಯಾಗಿರೋದ್ರಿಂದ ಅದು ಸೈಲೆಂಟ್ ಆಗಿ ಉರಿಯೋದಿಲ್ಲ, ಅದು ಸೌಂಡ್ ಮಾಡುತ್ತೆ. ಆ ಸೌಂಡ್ ಅನ್ನ ಬುಸುಗುಟ್ಟಿ ಅಥವಾ ಏನು ಹಾವು ಹೇಗೆ ಆ ಹಾವಿಗೆ ತೊಂದರೆ ಕೊಟ್ಟಾಗ ಅದು ಹೇಗೆ ಬುಸುಗುಟ್ಟಿ ಎಡೆಯನ್ನು ಎತ್ತ ಎತ್ತುತ್ತೆ, ಆ ರೀತಿಯಾಗಿ ಅದು ಸೌಂಡ್ ಮಾಡುತ್ತೆ. ದನಿಯ ನೆತ್ತುವುದಲ್ತೆ, ದನಿ ಅಂದ್ರೆ ಆ ಸೌಂಡ್ ಮಾಡುವ ರೀತಿ. ಕಿಡಿ ಸೋಕೆ ಮದ್ದು ಸಿಡಿದಪ್ಪರಿ ದಬ್ಬರಿಪುದು. ಇಲ್ಲಿ ಈ ಸಿಡಿಮದ್ದಿಗೆ ಒಂದು ಕಿಡಿ, ಬೆಂಕಿಯ ಕಿಡಿಯನ್ನ ನಾವು ಸೋಕಿದ್ರೆ ಸಾಕು, ಅದು ಹೇಗೆ ಸಿಡಿಯುತ್ತೆ, ಹೇಗೆ ಅಬ್ಬರಿಸುತ್ತೆ, ಹಾಗೆ ಮನುಷ್ಯ ತಾನು ಮಾಡುವಂತ ಸಣ್ಣ ಸಣ್ಣ ಕೆಲಸವನ್ನು ದೊಡ್ಡದಾಗಿ ಕೊಚ್ಕೊಳ್ತಾನೆ. ಮನುಷ್ಯ ಆ ಮನುಷ್ಯನ ಸ್ವಭಾವವನ್ನ ಎರಡು ರೀತಿಯ ಈ ನಿದರ್ಶನಗಳಿಗೆ, ಅಂದ್ರೆ ಆ ಒಂದು ಸಿಡಿಮದ್ದು ಅಬ್ಬರಿಸುವುದು, ಹಾಗೆ ಹಸಿ ಸೌದೆ ಬುಸುಗುಟ್ ಬುಸುಗುಟ್ಟುವುದು ಅಂತ ಹೇಳಿ ಎರಡು ಉದಾಹರಣೆಗಳನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಗದ್ದಲದಿಂದ ಅಥವಾ ಏನು ಈ ಸೌಂಡಿಂದ ತೊಂದರೆಯೇ ಹೊರತು ಶಾಂತವಾದ ಸುಖ ನಮಗೆ ಸಿಗೋದಿಲ್ಲ. ಆದರೆ ಮನುಷ್ಯರು ಈ ರೀತಿ ಶಬ್ದ ಮಾಡದೆ, ಮತ್ತೊಂದು ಉದಾಹರಣೆ ಈ ಸೂರ್ಯ ಅಂತಿರದೆ ರವಿ ಕರಕೆ ಕರಗು ವಿಬ್ಬನಿ ಒಲಿರು. ರವಿ ಕರಕೆ ಅಂತ ಹೇಳಿದ್ರೆ ಸೂರ್ಯನ ಕಿರಣಗಳು. ಆ ಸೂರ್ಯನ ಕಿರಣಗಳು ಬೆಳಗಿನ ಜಾವ ಯಾವಾಗ ಬರುತ್ತೆ, ಆಗ ಮಂಜಿನ ಅಥವಾ ಇಬ್ಬನಿ ಅಂತ ನಾವೇನ್ ಹೇಳ್ತೀವಿ, ಹಿಬ್ಬನಿ, ಇಬ್ಬನಿಯ ಆ ಒಂದು ಡ್ರಾಪ್ಸ್ ಏನಿರುತ್ತೆ ಹನಿಗಳು ಕರಗೋಗುತ್ತೆ. ಅಂದ್ರೆ ಸೂರ್ಯನ ಒಂದು ಆ ಬೆಳಕಿನ ಕಿರಣಗಳಿಗೆ, ಆ ಬಿಸಿಲಿಗೆ ಇಬ್ಬನಿ ಕರಗುವಂತೆ ಶಾಂತಿಯಿಂದ ಅದು ಕರಗ್ತಾ ಹೋಗುತ್ತೆ. ಆ ರೀತಿ ಮನುಷ್ಯ ಕೆಲಸ ಮಾಡಬೇಕು. ಆದರೆ ಮನುಷ್ಯ ಆ ರೀತಿ ಶಾಂತಿಯಿಂದ ಕೆಲಸ ಮಾಡೋದಿಲ್ಲ. ಸಿಡುಕು ಮಿಡುಕನು ತೊರೆದು ಮೌನಿಯಾಗು. ಅದೇ ರೀತಿ ಇಲ್ಲಿ ಕವಿ ಹೇಳೋದು ಸಿಡುಕು ಮಿಡುಕನು ಅಂದ್ರೆ ಈ ಸಿಡುಕು ಅಥವಾ ಅಹಂಕಾರ ಅಥವಾ ಈ ಒಂದು ಏನು ಶಬ್ದಗಳನ್ನ ಮಾಡುವಂತಹ ಒಂದು ಗುಣ ಇದೆಯಲ್ಲ, ಇದನ್ನ ಇದೆಲ್ಲವನ್ನ ಬಿಟ್ಟು ಬದುಕನ್ನ ನಾವು ಮೌನವಾಗಿ ನಡೆಸಬೇಕು ಅಂತ ಹೇಳಿ ಕವಿ ತಿಳಿಸಿದ್ದಾರೆ. ಮಕ್ಕಳೇ, ಈ ಪದ್ಯ ತುಂಬಾ ಸುಲಭವಾಗಿರುವಂತದ್ದು, ಇದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.